ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಪವಿತ್ರ ಗೌಡ ಸೇರಿದಂತೆ ಸಹಚರರೆಲ್ಲ ಬರೋಬ್ಬರಿ ಆರು ತಿಂಗಳು ಸೆರೆವಾಸ ಅನುಭವಿಸಿದ್ದಾರೆ. ಸದ್ಯ ಹೈಕೋರ್ಟ್ನಿಂದ ದರ್ಶನ್ ಮತ್ತು ಪವಿತ್ರ ಸೇರಿ ಏಳು ಜನರಿಗೆ ಜಾಮೀನು ಸಿಕ್ಕಿದೆ. ಜೈಲಿನಲ್ಲಿದ್ದ ಪವಿತ್ರ ಗೌಡ ಇಂದು ರಿಲೀಸ್ ಆಗಿದ್ದಾರೆ. ಇಂಥ ಕಷ್ಟದ ಸಮಯದಲ್ಲಿ ಸಹಜವಾಗಿಯೇ ಮನೆ ದೇವರ ಮೊರೆ ಹೋಗುತ್ತಾರೆ. ಪವಿತ್ರ ತಾಯಿ ಕೂಡ ಮನೆ ದೇವರಿಗೆ ಹರಕೆ ಹೊತ್ತಿದ್ದರು ಎನ್ನಿಸುತ್ತದೆ. ಹೀಗಾಗಿ ಜೈಲಿನಿಂದ ರಿಲೀಸ್ ಆದ ಕೂಡಲೇ ತಲಘಟ್ಟಪುರದ ಬಳಿ ಇರುವ ವಜ್ರಮುನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಹರಕೆ ತೀರಿಸಿದ್ದಾರೆ. ಪವಿತ್ರ ಗೌಡ ಅಲ್ಲಿಯೇ ಇದ್ದ ಕಲ್ಯಾಣಿಯಲ್ಲಿ ತೀರ್ಥ ಸ್ನಾನ ಮಾಡಿದ್ದಾರೆ. ಬಳಿಕ ದೇವರಿಗೆ ದೀಪ ಹಚ್ಚಿ ವಿಶೇಷ ಪೂಜೆ ಸಲ್ಲಿಸಿ ಅರ್ಚನೆಯನ್ನು ಮಾಡಿಸಿದ್ದಾರೆ. ಇಲ್ಲೇ ನೋಡಿ ಎಲ್ಲರ ಚಿತ್ತ ಮತ್ತೆ ಅವರತ್ತ ಸೆಳೆದಿದ್ದು. ಅರ್ಚನೆ ಮಾಡಿಸುವಾಗ ಕಡೆಯಲ್ಲಿ ದರ್ಶನ್ ಅವರ ಹೆಸರನ್ನು ಹೇಳಿದ್ದಾರಂತೆ.
ಏವಂ ಗುಣವಿಶೇಷಣ ದರ್ಶನಾವದಯಸ್ಯ ವಿಶೇಷಣ ದರ್ಶನಾವದಯಸ್ಯ ವಿಶೇಷಣ ದರ್ಶನಾವದಯಸ್ಯ.
ಮೊದಲೇ ದರ್ಶನ್ ಮನೆಯಲ್ಲಿ ಈ ಸುದ್ದಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿತ್ತು. ಜಾಮೀನು ಕೊಡಿಸುತ್ತೇವೆ, ಆದರೆ ಒಂದು ಕಂಡೀಷನ್ ಅಂತ ಅವರ ಮನೆಯವರು ಮಾತು ತೆಗೆದುಕೊಂಡಿದ್ರಂತೆ. ಅದೇನಪ್ಪಾ ಅಂದ್ರೆ ಪವಿತ್ರ ಗೌಡ ಜೊತೆಗಿನ ಸಂಬಂಧಕ್ಕೆ ಎಳ್ಳು ನೀರು ಬಿಡಬೇಕು ಎಂಬುದು. ಅದಕ್ಕೆ ದರ್ಶನ್ ಕೂಡ ಓಕೆ ಎಂದಿದ್ರಂತೆ. ಅದಕ್ಕೆ ತಕ್ಕಂತೆ ಈಗ ದರ್ಶನ್ ಮನೆಗೆ ಹೋಗುವಾಗಲೂ ಮೊದಲು ಆರ್ ಆರ್ ನಗರ ಆಯ್ಕೆ ಮಾಡಿಕೊಳ್ಳಲಿಲ್ಲ. ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅಪಾರ್ಟ್ಮೆಂಟ್ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಮಗ ಹೆಂಡತಿ ಜೊತೆಗೆ ಸಮಯ ಕಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ. ಹೀಗಿರುವಾಗ ಪವಿತ್ರ ಮತ್ತದೇ ದರ್ಶನ್ ಜಪ ಮಾಡ್ತಾ ಇದ್ದಾರೆ. ಅವರಿಬ್ಬರ ನಡುವೆ ಪ್ರೀತಿಯೇ ಇರಬಹುದು, ಆದರೆ ಸಮಾಜದ ಕಟ್ಟುಪಾಡುಗಳು, ಕಾನೂನಿನಲ್ಲಿ ಅವಕಾಶ ಕಡಿಮೆ. ಮುಂದೆ ದರ್ಶನ್ ಮಾತು ಕೊಟ್ಟಂತೆ ಇರ್ತಾರಾ ಅಥವಾ ಮತ್ತೆ ವಿಜಯಲಕ್ಷ್ಮಿ ವರ್ಸಸ್ ಪವಿತ್ರ ಗೌಡ ಎಂಬ ಯುದ್ಧ ಶುರುವಾಗುತ್ತೆ ಎಂಬುದನ್ನ ಕಾದು ನೋಡಬೇಕಿದೆ.